ಕಾಂಗ್ರೆಸ್ ಪಕ್ಷದ ವಿರೋಧ ಪಕ್ಷದ ನಾಯಕರಾಗಿರುವ ರಾಹುಲ್ ಗಾಂಧಿ ಸಾಹೇಬ್ರ ಮೇಲೆ ಮತ್ತೆ ಸೋನಿಯಾ ಗಾಂಧಿ ಮೇಡಮ್ ಮೇಲೆ ಹರಡ್ ಕೇಸನ್ನ ಮೊನ್ನೆ ಉಚ್ಚ ನ್ಯಾಯಾಲಯ ಸ್ಪಷ್ಟೀಕರಿಸಿದೆ. ಇದರಲ್ಲಿ ಯಾವುದೇ ತರದ್ದು ಹಗರಣ ಆಗಿಲ್ಲ ಅಂತನ. ಏನು ಬಿಜೆಪಿ ಸರ್ಕಾರ ಕಾಂಗ್ರೆಸ್ ಪಕ್ಷ ಹಾಗೆ ಅವರ ಎದುರಾಳಿಗಳನ್ನ ಯಾವ ತರ ಮಣಿಸ್ತಿದ್ದಾರೆ ಅಂತಂದ್ರೆ I T, E D ಈ ತರ ಈ ತರ ಸ್ಕ್ಯಾಮ್ ಮಾಡ್ಕೊಂಡು ಏನು ವಿರೋಧ ಪಕ್ಷಗಳನ್ನ ಅವರು ನಿಜವಾಗಿ ಎದುರಿಸಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ. ಏನು ಸಂಸ್ಥೆಗಳನ್ನ ದುರುಪಯೋಗ ಪಡ್ಕೊಂಡು ಅವರು ವಿರೋಧ ಪಕ್ಷದ ವಿರೋಧ ಪಕ್ಷದ ನಾಯಕರುಗಳನ್ನ ಎದುರಿಸ್ತಾ ಇದ್ದಾರೆ. ಅದಕ್ಕೆ ನಾವು ಇವತ್ತು ಏನು ಸಾಮಾನ್ಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿರ್ಬೋದು, ಯೂತ್ ಕಾಂಗ್ರೆಸ್ ಹುಡುಗರಾಗಿರ್ಬೋದು, ಏನಿವತ್ತು ಪ್ರಬಲವಾಗಿ ಎಲ್ಲಾ ವಿಚಾರಗಳನ್ನು ತಿಳ್ಕೊಂಡು ನಾವು ಖಂಡಿತ ಬಿಜೆಪಿ ಸರ್ಕಾರನ ಎದುರಿಸಲೇಬೇಕು, ಸೆಂಟ್ರಲ್ ಅಲ್ಲಿ ಕಾಂಗ್ರೆಸ್ನ ಅಧಿಕಾರಕ್ಕೆ ತರಲೇಬೇಕು ಅಂತ ಒಂದು ಪಣ ತಟ್ಟಿ ನಿಂತಿದ್ದೇವೆ. ಎಸ್ಪೆಷಲಿ ನಾವು ಬಂದು ತುಮಕೂರು ಜಿಲ್ಲೆ ಶಿರಾ ತಾಲೂಕು ಅವರು, ಟಿ ಬಿ ಜಯಚಂದ್ರ ಸಾಹೇಬ್ರ ಕ್ಷೇತ್ರದವರು. ನಮ್ಮ ಶಾಸಕರು ಬಹು ಬಹಳ ಸೀನಿಯರ್ ಇದ್ದಾರೆ, ಎರಡು ಬಾರಿ ಮಂತ್ರಿ ಆಗಿರೋರು, ಈ ಬಾರಿ ಡೆಲ್ಲಿ ವಿಶೇಷ ಪ್ರತಿನಿಧಿಗಳಾಗಿದ್ದಾರೆ. ಅವ್ರ ಕ್ಷೇತ್ರದಿಂದ ಬಂದಿರೋರು ನಾವು. ಯಾಕೆಂದ್ರೆ ಅವ್ರನ್ನ ನೋಡಿ ಆ ವಿಚಾರಗಳನ್ನ ತಿಳ್ಕೊಂಡಿರೋದ್ರಿಂದ ನಿಮ್ಮ ನಿಮ್ಮಲ್ಲಿ ನಾನು ಹೇಳಕ್ ಇಷ್ಟಪಡ್ತಿದ್ದೀನಿ. ಏನು ಮೋದಿ ಮತ್ತೆ ಅಮಿತ್ ಶಾ ಅವರು ಏನ್ ಮಾಡ್ತಾ ಇದ್ದಾರೆ, ಸೇಡಿನ ರಾಜಕಾರಣ ಮಾಡ್ತಾ ಇದ್ದಾರೆ. ಆ ಈ ರಾಜ್ಯದಲ್ಲೂ ಅಷ್ಟೇ, ಎಸ್ಪೆಷಲಿ ಕರ್ನಾಟಕದಲ್ಲಿ ಅವ್ರು ಯಾವತ್ತೂ ಬಹುಮತದ ಚುನಾವಣೆ ಬಹುಮತದಲ್ಲಿ ಯಾವತ್ತೂ ಅಧಿಕಾರ ಒಂದು ಸರಿನೂ ಅನುಭವಿಸಿಲ್ಲ. ಹಿಂದ್ ಹಿಂದೆಗಡೆ ಹಿಂದೆ ಬಾಗ್ಲಿಂದ ರಾಜಕಾರಣ ಮಾಡಿ ಅವರಿಗೆ ಅಭ್ಯಾಸ ಆಗಿರೋದ್ರಿಂದ ಏನು ಇವಾಗ ಗೃಹಲಕ್ಷ್ಮಿ ಬಗ್ಗೆ ಏನು ವೀರಾವೇಶವಾಗಿ ಏನು ಕಿರ್ಚಾಡ್ತಾ ಇದ್ದಾರೆ ಬಿಜೆಪಿ ಸದಸ್ಯರಾಗಿರ್ಬೋದು, ವಿರೋಧ ಪಕ್ಷದ ನಾಯಕರಾಗಿರ್ಬೋದು, ಬಿಜೆಪಿ ಮುಖಂಡರಾಗಿರ್ಬೋದು. ಹೌದು, ಕ್ವಶನ್ ಮಾಡ್ಲಿ, ಚರ್ಚೆ ಮಾಡ್ಲಿ. ಎರಡು ತಿಂಗಳು ಅಮೌಂಟ್ ಕ್ರೆಡಿಟ್ ಆಗಿಲ್ಲ, ಬಟ್ ಇದ್ರಲ್ಲಿ ಯಾವುದೇ ತರದ ಭ್ರಷ್ಟ ಭ್ರಷ್ಟಾಚಾರ ಆಗಿಲ್ಲ. ಆ ತರ ಭ್ರಷ್ಟಾಚಾರ ಆಗಂತ ಸರ್ಕಾರನು ಕಾಂಗ್ರೆಸ್ ಸರ್ಕಾರ ಅಲ್ಲ. ದಯಮಾಡಿ ಸಾರ್ವಜನಿಕರು ಸೂಕ್ಷ್ಮವಾಗಿ ಯೋಚನೆ ಮಾಡ್ಬೇಕು. ಸಾರ್ವಜನಿಕರು ಪರ ಯಾರು ನಿಂತಿದ್ದಾರೆ, ವಿರೋಧ ಯಾರಿದ್ದಾರೆ, ದಯಮಾಡಿ ಸಾಮಾನ್ಯ ಜನ ಹಾಗೆ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಯುವಕರು, ಯೂತ್ಸ್ ಬೇಗ ಯೂತ್ಸ್ ಸ್ವಲ್ಪ ಬಿಜೆಪಿನ ಅಬ್ಸರ್ವ್ ಮಾಡಿ, ಕಾಂಗ್ರೆಸ್ನ ಅಬ್ಸರ್ವ್ ಮಾಡಿ. ಯಾವ ಪಕ್ಷದಿಂದ ಯಾವಕ್ಕೆ ಯಾರಿಗೆ ಜನಸಾಮಾನ್ಯರಿಗೆ ಅನುಕೂಲ ಯಾವ್ರಿಗೆ ಆಗ್ತಿದೆಯೋ ಅವ್ರನ್ನ ಮನಸ್ಸು ಬೆಂಬಲಿಸ್ರಿ. ಏನು ನಮ್ಮ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಡಿ ಕೆ ಸಾಹೇಬರಾಗಿರ್ಬೋದು, ಒಂಥರ ಜೋಡೆತ್ತಿದ್ದಂಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ. ಒಳಗಡೆ ನಮ್ಮ ಒಳಗಡೆ ನಮ್ಮ ಪಕ್ಷದ ಒಳಗಡೆ ಏನೇ ವಿಚಾರ ಇದ್ರು ನಾವು ಮಾತಾಡ್ಕೊಂತೀವಿ. ಯಾಕೆ ಅವ್ರು ಬಿಜೆಪಿ ಪಕ್ಷದಲ್ಲಿ ಇಲ್ವಾ? ಎರಡ್ ಮೂರ್ ಬಣ ಇದಾವೆ, ಓಪನ್ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ನಮ್ ನಾಯಕರಿಬ್ರು ಏನ್ ಹೇಳ್ತಿದ್ದಾರೆ, ನಾವು ಹೈಕಮಾಂಡ್ ಹೈಕಮಾಂಡ್ ಏನ್ ಹೇಳುತ್ತೆ ಅದಕ್ಕೆ ನಾವು ಬದ್ರು. ಯಾರು ನಮ್ಮ ಉಪಮುಖ್ಯಮಂತ್ರಿಗಳು ಅಷ್ಟೇ, ಮುಖ್ಯಮಂತ್ರಿಗಳು ಅಷ್ಟೇ. ನಮ್ಮಲ್ಲಿ ನಾಯಕತ್ವ ಕೊರತೆ ಇಲ್ಲ. ಇದರಲ್ಲಿ ಬಿಜೆಪಿಯ ನ್ಯಾಯ ಕೊರತೆ ಎದ್ದು ಕಾಣಿಸ್ತಾ ಇದೆ. ಫಸ್ಟ್ ಅವ್ರ ತೆಟ್ಟೆಯಲ್ಲಿ ಹೆಗಣ ಇದೆ, ಅವ್ರು ನೋಡ್ಕೊಳ್ಳಿ. ನಮ್ ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿದೆ. ಮುಂದಿನ ದಿನದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಕ್ಕೆ ನನ್ನಂತ ಯುವಕರು ಸಾವಿರಾರು ಜನ ಮುಂದೆ ಬರ್ತಾರೆ. ಬಂದಿದೀವಿ, ಬರ್ತೀವಿ. ಯಾವುದೇ ಕಾರಣಕ್ಕೂ ನಾವು ಈ ಬಿಜೆಪಿ ಸರ್ಕಾರದ ಬೆದ್ದು ದೊಡ್ಡ ಬೆದರಿಕೆಗೆ ನಾವ್ ಎದುರೋರಂತವ್ರಲ್ಲ. ಈ I D ಇಡಿ ಏನು ಈ ಸಂಸ್ಥೆಗಳನ್ನ ಆ, ಇವು ಬಳಸ್ತಾ ಇದ್ದಾರೋ ಅದು ಆದಷ್ಟು ಬೇಗ ನಿಲ್ಲಿಸ್ಬೇಕು. ಆಮೇಲೆ ವೋಟ್ ಚೋರಿ, ಅವ್ರು ಯಾವುದು ಸ್ವಾಮಿ ಯಾವ ಚುನಾವಣೆಯಲ್ಲೂ ಗೆದ್ದಿಲ್ಲ ಸ್ವಾಮಿ. ಎಸ್ಪೆಷಲಿ ಕರ್ನಾಟಕದಲ್ಲೇ ವೋಟ್ ಚೋರಿ ಕೆಕ್ ವೋಟ್ ಚೋರಿ ಮಾಡಿರೋದನ್ನ ಪ್ರೂವ್ ಆಗಿದೆ. ಏಳು ಜನದ ಮೇಲೆ ಆನಂದಳ ಕ್ಷೇತ್ರದಲ್ಲಿ ಏಳು ಜನ ಮೇಲೆ ಎಫ್ ಐ ಆರ್ ಆಗಿದೆ. ಅದ್ರ ಬಗ್ಗೆ ಚರ್ಚೆ ಮಾಡ್ಲಿ ವಿಜೇಂದ್ರ ಸಾಹೇಬ್ರು ಮತ್ತೆ ಅಶೋಕ್ ಅಣ್ಣವರು. ಅದ್ರ ಬಗ್ಗೆ ಯಾವುದೇ ತರ ಚರ್ಚೆ ಮಾಡಲ್ಲ. ಮಂಗಳೂರಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಯುವ ಮುಖಂಡ ಯುವ ಅವನ್ನ ಅವನ್ನ ಮರ್ಡರ್ ಮಾಡಿದ್ರು. ಅದ್ರ ಬಗ್ಗೆ ಯಾವುದೇ ಚರ್ಚೆ ಬಿಜೆಪಿ ಅವ್ರು ಮಾಡಲ್ಲ. ಅದೇ ಬೇರೆ ಸಮುದಾಯದವರು, ಬೇರೆ ಗುಂಪಿಗೆ ಸೇರಿರೋರು ಏನಾದ್ರು ಮರ್ಡರ್ ಮಾಡಿದ್ರೆ ಇಡೀ ರಾಜ್ಯನೇ ಚಿಂದಿ ಚಿತ್ರಾನ್ನ ಮಾಡಿರೋರು ಬಿಜೆಪಿ ಅವರು. ಆ ವಿಚಾರದ ಬಗ್ಗೆ ಯಾಕೆ ಚರ್ಚೆ ಮಾಡಲ್ಲ ಬಿಜೆಪಿ ಅವರು? ಏನೋ ಅನಿವಾರ್ಯವಾಗಿ ಅವ್ರ ವೈಯಕ್ತಿಕವಾಗಿ ಏನೋ ಜಗಳ ಆಗಿರುತ್ತೆ, ಅದನ್ನ ಜಾತಿ ಜಾತಿಗೆ ತತ್ತಾರೆ, ದೊಡ್ಡದಾಗಿ ಬಿಂಬಿಸ್ತಾರೆ, ನಾವು ಹಿಂದೂ ವಿರೋಧಿಗಳು ಆ ತರ ಎಲ್ಲ ಬಿಂಬಿಸ್ತಾರೆ. ಮತ್ತೆ ಅನ್ಯಾಯವಾಗಿ ಸತ್ತೋದರಿ ಒಬ್ಬ ಯೂತ್ ಕಾಂಗ್ರೆಸ್ ಹುಡುಗ, ಪಂಚಾಯತಿ ಮೆಂಬರ್, ಅವನ್ನ ಮರ್ಡರ್ ಮಾಡಿ ಸಾಯಿಸಿದ್ರು. ಸಾಮಾನ್ಯ ನಿಮ್ಗೂ ಗೊತ್ತಿರ್ಬೇಕು ತಾನೆ ಮರ್ಡರ್ ಮಾಡಿರೋರು ಯಾರು ಅಂತನಾ? ನೀವ್ ಯಾಕೆ ಪ್ರಸ್ತಾಪ ಮಾಡ್ತಾ ಇಲ್ಲ? ತುಮಕೂರು ಜಿಲ್ಲೆ ಶಿರಾ ತಾಲೂಕ್ ಯುವ ಕಾಂಗ್ರೆಸ್ ಮುಖಂಡ, ಜನಪ್ರಿಯ ಚಿ ಟಿ ಬಿ ಜಯಚಂದ್ರ ಸಾಹೇಬ್ರ ಕ್ಷೇತ್ರದವರು ನಾವು. ಬಹಳ ತುಮಕೂರು ಜಿಲ್ಲೆಯಲ್ಲಿ ಅವರದೇ ಆದಂತ ಕೊಡುಗೆ ಕೊಟ್ಟಿರುವ ಟಿ ಬಿ ಜಯಚಂದ್ರ ಸಾಹೇಬ್ರ ಕ್ಷೇತ್ರದವರು ನಾವು. ರಂಗನಾಥ್ ಯಾದವ್ ಅಂತ ಯುವ ಕಾಂಗ್ರೆಸ್ ಮುಖಂಡ.